ಪ್ರೆಗ್ನೆನ್ಸಿ ಅಂದರೆ ಒಂದು ಸ್ಪೆಷಲ್ ಜರ್ನಿ, ಎಷ್ಟು ಚಿರಋಣಿ ಆದರೂ ಸಾಧ್ಯ ಇಲ್ಲ.
ಗ್ರೇಟೆಸ್ಟ್ ಪರ್ಸನ್ ಅಂದರೆ ಅದು ನನ್ನ ಹಸ್ಬೆಂಡ್. ಅದಕ್ಕೆ ಈ ಮೆಮೊರೀಸ್ನೆಲ್ಲ ಮನ್ಸಾರೆ ಶೇರ್ ಮಾಡ್ಕೊತಾ ಇದ್ದೀನಿ.
ಕಾಯ್ತಾ ಇರ್ತೀನಿ ನನ್ನ ಮಗ ಯಾವಾಗ ಬರ್ತಾನೆ ಅಂತ.
ಪ್ರತಿಯೊಬ್ಬ ಹೆಣ್ಣಿಗೂ ಜೀವನದಲ್ಲಿ ಬಾಣಿತನ ಹಾಗೂ ಪ್ರೆಗ್ನೆನ್ಸಿ ಅಂದರೆ ಒಂದು ಸ್ಪೆಷಲ್ ಜರ್ನಿ. ಸೊ ಆ ಮೊಮೆಂಟ್ ಮತ್ತೆ ಯಾವುದೇ ಕಾರಣಕ್ಕೂ ರೀಕ್ರಿಯೇಟ್ ಆಗಲ್ಲ. ಯಾಕೆ ಅಂದರೆ ಆ ಜರ್ನಿ ಅಷ್ಟು ವಂಡರ್ಫುಲ್ ಆಗಿರುತ್ತೆ. ಆ ವಂಡರ್ಫುಲ್ ಜರ್ನಿಗೆ ಒಬ್ಬ ಮುಖ್ಯವಾದ ವ್ಯಕ್ತಿ ಅಂದರೆ ಅದು ತಾಯಿ.
Hi hello everyone, welcome back to my YouTube channel.
So ತಾಯಿ ಇಲ್ದಲೇ ಪ್ರತಿಯೊಂದು ಪ್ರೆಗ್ನೆನ್ಸಿ ಆಗಲಿ ಬಾಣಿತನ ಆಗಲಿ ಫುಲ್ಫಿಲ್ ಆಗೋದೇ ಇಲ್ಲ. ಸೊ ತಾಯಿ ಬಾಣಿತನದಲ್ಲಿ ಎಷ್ಟು ಕಷ್ಟಪಡ್ತಾರೆ ಅಂತ ಅಂದರೆ ಆ ಕಷ್ಟಕ್ಕೆ ಮಕ್ಕಳು ಎಷ್ಟು ಚಿರಋಣಿಯಾದರೂ ಸಾಧ್ಯ ಇಲ್ಲ. ಯಾಕೆ ಅಂದರೆ ನಮ್ಮ ಸೇವನೆ ಮಾಡ್ತಾರೆ ತಾಯಿ. ಎಷ್ಟು ಏಜ್ ಆಗಿದ್ರೂ ಈ ಟೈಮಲ್ಲಿ ತಮ್ಮ ಮಕ್ಕಳಿಗೆ ಬೆನ್ನು ನೋವು ಬರುತ್ತೆ ಅಂತ ಹೇಳಿ ಮೊಮ್ಮಕ್ಕಳುಗಳು ಎಷ್ಟು ಹತ್ರನೂ ನೈಟೆಲ್ಲ ಮಕ್ಕಳನ್ನ ನೋಡ್ಕೊಳಕ್ಕೆ ಬಿಡಲ್ಲ. ತಾವೇ ಎಷ್ಟು ಬೆಳಗ್ಗೆಯಿಂದ ಸಂಜೆವರೆಗೂ ಕೆಲಸ ಮಾಡಿದ್ರೂ ನೈಟ್ ಎದ್ದು ಇಡೀ ರಾತ್ರಿ ಕಾಪಾಡೋಳೆ ತಾಯಿ. ಅವರ ಜೀವನದಲ್ಲಿ ಎಷ್ಟೇ ಕಷ್ಟ ಇದ್ದರೂ ಎಷ್ಟೇ ಸಾಕಾಗಿದ್ರೂ ನಾನು ಮಾಡ್ತೀನಿ, ನಾನು ಇದ್ದೀನಿ ಅನ್ನೋ ಒಬ್ಬ ಒಬ್ಬ ವ್ಯಕ್ತಿ ಅಂದರೆ ಅದು ತಾಯಿ. ತಾಯಿ ಪ್ಲೇಸ್ನ ಬೇರೆ ಯಾರೂ ಫುಲ್ಫಿಲ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಅದರಲ್ಲೂ ನನ್ನ ಅಮ್ಮ ಬಂದು ನನಗೆ ಒಂದು ಒಳ್ಳೆ ಫ್ರೆಂಡು. ಸೊ ನನ್ನ ಜೀವನದಲ್ಲಿ ಒಬ್ಬ ಬೆಸ್ಟ್ ಫ್ರೆಂಡ್ ಸಿಕ್ಕಿದ್ದಾರೆ ಅಂದರೆ ಅದು ನಮ್ಮ ಅಮ್ಮನೇ. ನನ್ನ ಜೊತೇಲಿ ನಮ್ಮಮ್ಮ ಅಮ್ಮನ ಥರ ಇರಲ್ಲ, ಸೊ ಅಕ್ಕ ತಂಗಿದಿರ ಥರನೇ ನಾವು ಸೆಂಟಿಮೆಂಟ್ನ ಶೇರ್ ಮಾಡ್ಕೊತೀವಿ. ಸೊ ನಾ ಈ ಸೆಂಟಿಮೆಂಟ್ನ ಯಾವ ರೀತಿ ಶೇರ್ ಮಾಡ್ಕೊತಿದ್ದೀನಿ ಅಂದರೆ, ನಮ್ಮ ಬಾಣಿತನ ಸ್ಟಾರ್ಟಾಗಿ ಮೂರು ತಿಂಗಳು ಆಗಿದೆ. ಸೊ ನಾನು ನಿಮ್ಗೆ ಹೇಳ್ದಾಗೆ ನನಗೆ ಸಿಸರಿನ್ ಆಗಿದೆ. ಸೊ ಹಾಗಾಗಿ ಆಲ್ಮೋಸ್ಟ್ ನನಗೆ ಫಸ್ಟ್ ಇರೋವಷ್ಟು ಸ್ಟ್ರೆಂತ್ ಆಗಲಿ ಕೆಪಾಸಿಟಿ ಆಗಲಿ ಸ್ವಲ್ಪ ಲೋ ಆಗಿದೆ. ಹಾಗಾಗಿ ನನ್ನ ಬಾಣಿತನದ ಮೆಮೊರೀಸ್ನ ನಾನು ಈ ರೀತಿ ನಿಮಗೆ ಶೇರ್ ಮಾಡ್ಕೋತಾ ಇದ್ದೀನಿ. ಎಲ್ಲೆಲ್ಲ ಆಗುತ್ತೋ ಅಲ್ಲಲ್ಲಿ ಸ್ಮಾಲ್ ಸ್ಮಾಲ್ ಕ್ಲಿಪ್ಸ್ನ ನಾನು ವೀಡಿಯೋ ಮಾಡಿ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಸೊ ಬಾಣಿತನದ ಸೆಕೆಂಡ್ ಗ್ರೇಟೆಸ್ಟ್ ಪರ್ಸನ್ ಅಂದರೆ ಅದು ನನ್ನ ಹಸ್ಬೆಂಡ್. ಯಾಕೆ ಅಂದರೆ ನಾನು ಅವರಿಂದ ಏನು ಎಕ್ಸ್ಪೆಕ್ಟ್ ಮಾಡ್ತೀನಿ ಅಂದರೆ, ಸೊ ನನಗೆ ಅವರು ಒಂದು ಚಿನ್ನ ಕೊಡ್ಸೋದು ಬೇಡ, ಅಥವಾ ನಾನು ಜಾಸ್ತಿ ಅವರಿಗೆ ಡ್ರೆಸ್ ಕೊಡಿಸು, ಅಥವಾ ನನಗೆ ಹೊರಗಡೆ ಕರ್ಕೊಂಡೋಗು ಅಂತ ಹೇಳಿ ಯಾವತ್ತೂ ಹಠ ಹಿಡಿದು ಕೂತಿರೋ ವ್ಯಕ್ತಿನೇ ಅಲ್ಲ. ಸೊ ನಾನೇನು ಎಕ್ಸ್ಪೆಕ್ಟ್ ಮಾಡ್ತೀನಿ ಅಂದರೆ ಒಂದು ಕೇರಿಂಗ್ನೆಸ್, ಅದನ್ನು ಜಾಸ್ತಿ ನನ್ನ ಮಕ್ಕಳಿಗೆ ಅವರು ಪ್ರೀತಿ ತೋರಿಸ್ಬೇಕು ಅನ್ನೋದನ್ನ ನಾನು ಆಸೆ ಮಾಡ್ತೀನಿ. ಅದೇ ರೀತಿ ನನ್ನ ಹಸ್ಬೆಂಡು ಕೂಡ ಎರಡು ಮಕ್ಕಳನ್ನು ತುಂಬ ಇಷ್ಟಪಡ್ತಾರೆ. ಸೊ ಆಲ್ಮೋಸ್ಟ್ ತಂದೆ ಆದರೆ ಪ್ರತಿ ಮಕ್ಕಳು ಎಲ್ಲರೂ ಇಷ್ಟಪಟ್ಟೇ ಪಡ್ತಾರೆ. ಬಟ್ ಆದ್ರೂ ಅವರು ಈ ಕೇರಿಂಗ್ನೆಸ್ ಒಂಥರ ಕ್ಯೂಟಾಗಿರುತ್ತೆ. ಸೊ ಈ ಟೈಮಲ್ಲಿ, ಬಾಣಿತನದ ಟೈಮಲ್ಲಿ ಇವರು ನನಗೆ ಸಪೋರ್ಟಿವ್ ಆಗಿದ್ದರೆ ನನಗೆ ತುಂಬ ಖುಷಿ ಆಗುತ್ತೆ. ಎಷ್ಟೋ ಜನಕ್ಕೆ ಗಂಡ ಸಪೋರ್ಟಿವ್ ಆಗಿರಲ್ಲ ಅಥವಾ ತಾಯಿ ಮನೆಯಿಂದ ಸಪೋರ್ಟಿವ್ ಆಗಿರಲ್ಲ. ಸೊ ಬಟ್ ನನಗೆ ಎರಡೂ ಕಡೆಯಿಂದನೂ ಗ್ರೇಟೆಸ್ಟ್ ಸಪೋರ್ಟ್ ಇದೆ. ಸೊ ನಾನು ನನ್ನ ಹಸ್ಬೆಂಡ್ನ ಏನು ನಾನು ಏಂತಕ್ಕೂ ಫೋರ್ಸ್ ಮಾಡಲ್ಲ, ನೀನು ಹಂಗೆ ಮಾಡಬೇಕು, ಹಿಂಗೆ ಮಾಡಬೇಕು, ಅಷ್ಟು ಖರ್ಚು ಮಾಡಬೇಕು ಅನ್ನೋದನ್ನ. ನಾನು ಕೇಳೋದು ಅವರ ಹೆಲ್ತ್ ಕಾನ್ಷಿಯಸ್ ಚೆನ್ನಾಗಿರಬೇಕು. ಸೊ ನನ್ನ ಹೆಲ್ತ್ ಕೂಡ ಚೆನ್ನಾಗಿರಬೇಕು, ಹಾಗೆ ನನ್ನ ಮಕ್ಳಿಗೂ ಚೆನ್ನಾಗಿ ನೋಡ್ಕೋಬೇಕು, ಅಷ್ಟೇ ನಾನು ಅವ್ರ ಹತ್ರ ಕೇಳ್ಕೊಳ್ಳೋದು. ಸೊ ಇದ್ರ ನಾನು ಅಂದ್ಕೊಂಡಿರೋ ಪ್ರಕಾರ ಅವರು ತುಂಬ ಚೆನ್ನಾಗಿ ನನ್ನ ಮಕ್ಕಳನ್ನ ಕೇರ್ ಮಾಡ್ತಾರೆ, ಹಾಗೆ ನನ್ನೂ ಇಷ್ಟಪಡ್ತಾರೆ. ಸೊ ಬಾಣಿತನದ ಟೈಮಲ್ಲಿ ನಾನು ಇವ್ರಿಗೋಸ್ಕರನೇ ಕಾಯ್ತಾ ಇರ್ತೀನಿ, ನನ್ನ ಮಗು ಯಾವಾಗ ಬರುತ್ತೆ ಊರಿಂದ, ಹಾಗೆ ನಮ್ಮ ಯಜಮಾನ್ರು ಯಾವಾಗ ಬರ್ತಾರೆ ಅಂತ ಹೇಳಿ. ಇದು ಒಂದು ಸ್ಪೆಷಲ್ ಮೂಮೆಂಟ್ ಅಂತ ನಾನು ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ. ಸೊ ನನಗಂತೂ ಎಷ್ಟು ಕೇರಿಂಗ್ನೆಸ್ ಇಷ್ಟ ಸೊ ನಾನು ಅದಕ್ಕೆ ಈ ಮೆಮೊರೀಸ್ನೆಲ್ಲ ಮನಸಾರೆ ಶೇರ್ ಮಾಡ್ಕೊತಾ ಇದ್ದೀನಿ.
ಆಗುತ್ತೆ ಅಂದರೆ.
ಸೊ ಈ ಬಾಣಿತನ ಟೈಮಲ್ಲಿ ನನ್ನ ಮಗ ಊರಿಂದ ಬರೋದಂತೂ ನನಗೆ ತುಂಬ ಖುಷಿ ಕೊಡುತ್ತೆ. ನಾನಂತೂ ಕಾಯ್ತಾ ಇರ್ತೀನಿ ನನ್ನ ಮಗ ಯಾವಾಗ ಬರ್ತಾನೆ ಅಂತ ಹೇಳಿ. ಹೇಗೆ ಈ ಬಾಣಿತನದ ಟೈಮಲ್ಲಿ ಹಸ್ಬೆಂಡ್ ಹಾಗೆ ತಾಯಿ ಕೇರ್ ಮಾಡ್ತಾರೆ ಅನ್ನೋದು ಒಂದು ಕಡೆ ಆದರೆ, ಇನ್ನೊಂದು ಕಡೆ ಮೇಯ್ನಾಗಿ ಬಾಣ್ತಿಯರಿಗೆ ಬೇಕಾಗಿರೋದು ಒಂದು ಒಳ್ಳೆ ಆಹಾರ. ಸೊ
ನನಗೆ ಸ್ಟಾರ್ಟಿಂಗ್ ಕೊಟ್ಟಿದ್ದ ಊಟ ಹೇಗಿತ್ತಪ್ಪ ಅಂತ ಅಂದರೆ, ಸ್ಟಾರ್ಟಿಂಗ್ ಸೆವೆನ್ ಡೇಸು ಅಮ್ಮ ಬರೀ ವೈಟ್ ರೈಸೇ ಕೊಡ್ತಿದ್ರು. ಸೊ ರೈಸ್ ಮೇಲೆ ಏನೂ ಆಗ್ತಿರ್ಲಿಲ್ಲ. ಪ್ಲೈನ್ ರೈಸ್ನ ನಾನು ಸೆವೆನ್ ಡೇಸ್ ತಿಂದಿದ್ದೀನಿ. ಸೊ ಸೆವೆನ್ ಡೇಸ್ ಆಗ್ತಿದ್ದಂಗೆ ನನಗೆ ಜಾಸ್ತಿ ಬೆಳ್ಳುಳ್ಳಿ ಹಾಗೆ ಮೆಣಸು ಬಳಸಿ ಅಡುಗೆ ಮಾಡಿ ಒಂದು ಟೂ ಮಂತ್ಸ್ ನನಗೆ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಆ ಟೂ ಮಂತ್ಸಲ್ಲಿ ನನಗೆ ಓವರ್ ಹೀಟಾಗಿ ಆಲ್ಮೋಸ್ಟ್ ಯಾವಾಗಲೂ ತಲೆ ಸುತ್ತು ಬರೋದು. ಸೊ ನಾನು ಎರಡರಿಂದ ಮೂರು ಸತಿ ಹಾಸ್ಪಿಟಲ್ಗೆ ಅಡ್ಮಿಟ್ ಆಗಿದ್ದೀನಿ. ಅದೇ ರೀತಿ ಡಾಕ್ಟ್ರು ಕೂಡ ಯಾವುದೇ ಕಾರಣಕ್ಕೂ ಈ ರೀತಿ ಊಟಗಳನ್ನ ಕೊಡಬೇಡಿ, ಓವರ್ ಈಟ್ ಮಾಡಬೇಡಿ, ಈಗಿನ ಸಿಸರಿನ್ ಆಗಿರೋದ್ರಿಂದ ತುಂಬ ತೊಂದರೆ ಆಗುತ್ತೆ ಅಂತ ಹೇಳಿ ನಾರ್ಮಲ್ ಊಟ ಕೊಡೋಕ್ಕೆ ಹೇಳಿದ್ಮೇಲೆ ಅಮ್ಮ ಟೂ ಮಂತ್ಸ್ ಆಗ್ತಿದ್ದಂಗೆ ಆಲ್ಮೋಸ್ಟ್ ಎಲ್ಲ ನಾರ್ಮಲ್ ಊಟನೇ ಕೊಟ್ಟಿದ್ದಾರೆ. ಸೊ ನಾನು ಈ ಏನು ಜಾಕಾಯಿ ಬಜ್ಜೆಯನ್ನು ಯಾಕೆ ತೋರಿಸ್ತಿದ್ದೀನಿ ಅಂತ ಅಂದರೆ, ನಾನು ಐದು ರೀತಿಯಾಗಿ ಜಾಕಾಯಿ, ಬಜ್ಜೆ, ಮೆಣಸು ಹಾಗೆ ಬೆಳ್ಳುಳ್ಳಿ, ಲವಂಗನ ಯೂಸ್ ಮಾಡಿಕೊಂಡು ತೆಯ್ದು ಪಾಪುಗೆ ಬ್ರೆಸ್ಟ್ ಮಿಲ್ಕ್ ಯೂಸ್ ಮಾಡಿಕೊಂಡು ಹಾಕ್ತಿದ್ದೆ. ಸೊ ಇದು ಹಾಕೋದ್ರಿಂದ ಪಾಪುಗೆ ಯಾವುದೇ ರೀತಿ ಶೀತ ಆಗಲ್ಲ, ಹಾಗೆ ಜೀರ್ಣ ಆಗುತ್ತೆ. ಆಮೇಲೆ ಚೆನ್ನಾಗಿ ಬೆಳವಣಿಗೆ ಕೂಡ ಆಗುತ್ತೆ ಅಂತ ಹೇಳಿ ನಾವು ಇದನ್ನು ಹಾಕ್ತೀವಿ. ಸೊ ಬಾಣಿತನದ ಆ ಪಾರ್ಟ್ ಬಂತು ಅಂತ ಅಂದರೆ, ನಾನು ಇಲ್ಲಿಗೆ ಬಂದು ತ್ರೀ ಮಂತ್ಸಲ್ಲಿ ಏನೇನಾಯಿತು ಅನ್ನೋದನ್ನ ನಾನು ಒಂದು ಸ್ಮಾಲ್ ಸ್ಮಾಲ್ ಕ್ಲಿಪ್ಸಾಗಿ ಆ್ಯಡ್ ಮಾಡಿ ಹಾಕ್ತಾಯಿದ್ದೀನಿ ಅಂತ ನಾನು ನಿಮ್ಗೆ ಹೇಳಿದ್ದೆ. ಸೊ ನಾನು ಬಂದ ಮೇಲೆ ಇಲ್ಲಿ ಆಯ್ತು, ಪೂಜೆ ಆಯಿತು. ಸೊ ಫ್ರಿಜ್ ತೊಗೊಂಡು ಬಂದರು. ಸೊ ನಾನು ಬಂದ ಮೇಲೆ ಅಂದರೆ ನನ್ನಿಂದ ಅಂತ ನಾನು ಹೇಳ್ತಾ ಇಲ್ಲ, ಬಟ್ ನಾನು ಇಲ್ಲಿಗೆ ಅಮ್ಮ ಮನೆಗೆ ಬಂದಮೇಲೆ ಏನೇನೆಲ್ಲ ಆಯಿತು ಅಂತ ಹೇಳಿ ನಾನು ನಿಮಗೆ ಸ್ಮಾಲ್ ಕ್ಲಿಪ್ಸ್ನ ತೋರಿಸ್ತಾ ಇದ್ದೀನಿ. ಸೊ ಹೊಸ ಫ್ರಿಜ್ನ ತೊಗೊಂಡು ಬಂದರು, ಎಲ್ ಜಿ ಕಂಪ್ನಿದು. ಸೊ ಹಾಗೆ ನೆಕ್ಸ್ಟು ದೀಪಾವಳಿ ಆಯಿತು. ಸೊ ದೀಪಾವಳಿಗೆ ಅಮೂಲು ಅವರೆಲ್ಲ ಏನು ಬಂದಿರಲಿಲ್ಲ. ದೀಪಾವಳಿ ಟೈಮಲ್ಲೇ ಅಮ್ಮ ಅವರು ಫ್ರಿಜ್ ತೊಗೊಂಡು ಬಂದಿದ್ದು. ಈ ತ್ರೀ ಮಂತ್ಸಲ್ಲಿ ನಾವು ಫಸ್ಟ್ ಮಂತ್ ಬೇಬಿ ಫೋಟೋಶೂಟ್ ಮಾಡಿದ್ವಿ. ಸೊ ಆಗ ಮನು ಬಂದಿದ್ದರು. ಸೊ ಅದನ್ನು ಕೂಡ ನಾನು ನಿಮಗೆ ವಿಡಿಯೋ ಅಪ್ಲೋಡ್ ಮಾಡಿ ಹೇಳಿದ್ದೆ. ಸೊ ನನ್ನ ಮಗಳು ಫಸ್ಟ್ ಮಂತಲ್ಲಿ ಏನು ಅಷ್ಟು ಸಪೋರ್ಟಿವ್ ಆಗಿರಲಿಲ್ಲ, ಬರೀ ಅಳ್ತಾನೆ ಇದ್ಲು, ಮಾಡೋಕ್ಕೆ ತುಂಬ ಪ್ರಾಬ್ಲಮ್ ಆಗಿತ್ತು ಅಂತಲೂ ಕೂಡ ನಾನು ನಿಮಗೆ ಹೇಳಿದ್ದೆ. ಸೊ ನೆಕ್ಸ್ಟ್ ಇದೆಲ್ಲ ಆಗ್ತಿದ್ದಂಗೆ ನಮ್ಮ ದ್ವಿತಿಗೆ ತುಂಬ ಹುಷಾರಿಲ್ದಂಗೆ ಆಗ್ತಿತ್ತು. ಯಾವಾಗ್ಲೂ ಏನಾದರೂ ಒಂದು ಪ್ರಾಬ್ಲಮ್ ಆಗ್ತಾನೆ ಇತ್ತು. ಸೊ ನಾವು ಒನ್ ಆ್ಯಂಡ್ ಹಾಫ್ ಮಂತ್ ಒಳಗೆ ಒಂದು ವ್ಯಾಕ್ಸಿನ್ ಹಾಕಿಸ್ಬೇಕಾಗಿತ್ತು. ಸೊ ಹಾಕ್ಸೋಕ್ಕೆ ಆಗ್ತಿರ್ಲಿಲ್ಲ, ಯಾಕೆಂದರೆ ಹೆವಿ ಜ್ವರ ಬರ್ತಿತ್ತು ಪಾಪುಗೆ, ಏನಾದರೂ ಒಂದು ತೊಂದರೆ ಇದ್ದೇ ಇರೋದು. ಹಾಗಾಗಿ ಒನ್ ಮಂತ್ ವ್ಯಾಕ್ಸಿನ್ ಹಾಕ್ಸೋದು ತುಂಬ ಲೇಟ್ ಆಯಿತು. ನಾವು ಟೂ ಮಂತ್ಸ್ ಹತ್ತತ್ರ ಹಾಕ್ಸಿದ್ದೆ ಆ್ಯಕ್ಚುಲಿ ವ್ಯಾಕ್ಸಿನ್ನ. ಸೊ ನೋಡಿದ್ರಲ್ಲ ಯಾವ್ಯಾವ ರೀತಿ ಏನೇನಾಯಿತು ಅನ್ನೋದನ್ನ ನಾನು ನಿಮ್ಗೆ ಹೇಳಿದ್ದೀನಿ. ಹಾಗೆ ಮೂರು ತಿಂಗ್ಳಿಗೆ ಬೀಳ್ತಿದ್ದಂಗೆ ನಾನು ಊರಿಗೆ ಹೋದೆ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಊರಿಗೆ ಹೋಗಿ ಏನೇನಾಯಿತು ಅನ್ನೋದನ್ನ ಅಪ್ಲೋಡ್ ಮಾಡ್ತೀನಿ. ನನ್ನ ಈ ಬಾಣಿತನದ ಮಿನಿ ಕ್ಲಿಪ್ಸ್ನ ಯಾರ್ಯಾರೆಲ್ಲ ನೋಡಿದ್ರೋ, thanks for watching. Like, comment and subscribe please.